ಸರ್, ಇದು ತುಂಬ ನೋವಾಗತ್ತೆ. ರೈತರು ಆ್ಯಕ್ಚುಲಿ ನೋಡಿ, ಈ ಬಿಲ್ಡಿಂಗ್ ಏನು ಕಡೆ ಜಿ ಟಿ ಮಾಲ್ ಓನರ್ ಕೂಡ ರೈತರೇ. ಅವರು ಬಂದಿದ್ರಂತೆ ಬೆಳಗ್ಗೆ ಬಂದು, ಪಾಪ ಅವ್ರಿಗೂ ಗೊತ್ತಿಲ್ಲದೆ ಆಗಿದೆ. ಫಸ್ಟ್ ಇಲ್ಲಿ ಏನಂದ್ರೆ, ಇಲ್ಲಿ ಅವಿವೇಕಿ ಒಬ್ಬ ಸೆಕ್ಯೂರಿಟಿ ಮ್ಯಾನ್ ಪವರ್ ಏಜೆನ್ಸಿ ಇದೆಯಲ್ಲ, ಅವ್ರು ಮಾಡ್ಕೊಂಡ್ರೆ ಇದು ಅವಿವೇಕಿತನ. ಅವ್ರಿಗೇನು ಗೊತ್ತು, ಸಂಬಳ ಕೊಡ್ತೆ ಯಾವನು ಬಿಡಬೇಡ ರೈತನಪ್ಪ ಇದನ್ನ ಅಂತ ಹೇಳಿದ್ರೆ ಅದಕ್ಕೆ ಅವ್ನು ಬಿಟ್ಟಿಲ್ಲ. ಹಾಗಾಗಿ ನಾನು ಹೇಳೋದು, ಫಸ್ಟು ಕನ್ನಡಿಗರಿಗೆ ಆದ್ಯತೆ ಕೊಡಿ. ಕನ್ನಡಿಗರಿಗೆ ಗೊತ್ತಿರುತ್ತೆ ನಾವು ಯಾರು, ಓ ಇವನ ರೈತಪ್ಪ ಇವನು, ಒಳಗೆ ಬಿಡಬೇಕೋ ಬೇಡವೋ ಅವನಿಗೆ ಗೊತ್ತಿರುತ್ತೆ. ಹಿಂದಿಯವ್ರಿಗೆ ಏನು ಗೊತ್ತಿರುತ್ತೆ, ಎಲ್ಲಿಂದನೋ ಬಂದಿರ್ತಾರೆ, ಅಸ್ಸಾಂ ರಾಜಸ್ಥಾನ ಎಲ್ಲಿಂದನೋ ಬಂದಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಆ ಕಾರಣಕ್ಕೆ ನಾನು ಹೇಳೋದಂದ್ರೆ, ಕನ್ನಡಿಗರಿಗೆ ಮೊದಲು ಉದ್ಯೋಗ ಕೊಡಿ, ಕನ್ನಡಿಗೆ ಮೊದಲು ಪ್ರಿಫರೆನ್ಸ್ ಕೊಡಿ. ಕನ್ನಡಿಗರಿದ್ದರೆ ನಾಳೆ ದಿನ ಅವರೆಲ್ಲೋ ಒಂದು ಜೀವನ ಮಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಯಾರು ಏನು ಅಂತ. ಹಾಗಾಗಿ ನಾನು ಈ ಮುಖಾಂತರ ಹೇಳೋದಷ್ಟೇ, ಎಲ್ಲೇ ಹೋದ್ರು ಕನ್ನಡಿಗರಿಗೆ ಫಸ್ಟ್ ಅವಕಾಶ ಕೊಡಿ, ಕನ್ನಡಿಗೆ ಉದ್ಯೋಗ ಸಿಗಲಿ.
ಸರ್, ಇವಾಗ ರೈತ ಇದ್ರೇನೆ ದೇಶ ಅಲ್ವಾ?
ಹೌದು ಸರ್.
ರೈತ ಬೆನ್ನೆ ದೇಶದ ಬೆನ್ನೆಲುಬು ಅಂತೀವಿ ಅಂತಾರೆ, ಅದ್ ನಿಜ ಕೂಡ ಅದು.
ಹ್ಞೂ
ಆ, ಯಾಕೆ ರೈತ ಬಂದು ಇಲ್ಲಿ ಒಳಗಡೆ ಅಲೌಡ್ ಮಾಡಲ್ಲ? ಆ, ಇಷ್ಟಿಷ್ಟು ಇಷ್ಟಿಷ್ಟು ಅರ್ಧ ಅರೆ ಬರೆ ಬಟ್ಟೆ
ಸರ್, ಈಗ ಏನಾಗ್ಬಿಟ್ಟಿದೆ ಅಂದರೆ ನೋಡಿ, ಈ ಮಾಲ್ ಕಟ್ದವನು ಒಬ್ಬ ಕಾರ್ಮಿಕ. ಕಾರ್ಮಿಕ ಏನು ಜೀನ್ಸ್ ಪ್ಯಾಂಟು ಟಿ ಶರ್ಟ್ ತುಂಡು ಜೀನ್ಸ್ ಹಾಕೊಂಡು ಯಾರು ಕಟ್ಟಿಲ್ಲ. ಅವರು ಒಬ್ಬೊಬ್ರು ಚಡ್ಡಿ ಇರ್ತದೋ ಇಲ್ವೋ, ಪಾಪ ಅರ್ಕ್ಲು ಪರ್ಕ್ಲೆಲ್ಲ ಹಾಕೊಂಡು ಬಿಲ್ಡಿಂಗ್ ಈ ಮಟ್ಟಕ್ಕೆ ಬಿಲ್ಡಿಂಗ್ ಕಟ್ಟಿ ಕಷ್ಟಪಟ್ಟು ಮಾಡಿರೋದು ಕ ರೈತರೇ. ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಎಲ್ಲ ಮಾಡಿರ್ತಾರೆ. ಉದ್ಘಾಟನೆಗೆ ಮಾತ್ರ ಸಿದ್ದರಾಮಯ್ಯ ಕರೆಸ್ತಾರೆ, ಡಿ ಕೆ ಶಿವಕುಮಾರ್ ಕರೆಸ್ತಾರೆ, ಮಲ್ಲಿಕಾರ್ಜುನ್ ಅವರೆಲ್ಲ ಪಂಚೆ ಹಾಕ್ದಂಗಾರೆ ಅವ್ರನ್ನೆಲ್ಲ ಯಾಕೆ ಕರ್ಸಿ ಉದ್ಘಾಟನೆ ಮಾಡ್ತಾರೆ? ಕಾರ್ಮಿಕ ತಾನೇ ಕಟ್ಟಿರೋದು, ಕಾರ್ಮಿಕನ ಕರ್ಸಿ ಉದ್ಘಾಟನೆ ಮಾಡಲಿ. ಯಾರಿದ ಅಂತ ಅಪ್ಪ ಗಂಡಸಾಗಿರೋ ಯಾವನು ಯಾವನಿಲ್ಲ. ಅವ್ರಿಗೇನು ಪಾಪ್ಯುಲಾರಿಟಿ ಬೇಕು. ಈಗಿನ ಟ್ರೆಂಡ್ ಏನಂದ್ರೆ ತುಂಡು ತುಂಡು ಜೀನ್ಸ್ ಹಾಕೊಂಡು ಮೈ ತುಂಬ ಹರ್ಕೊಂಡು ಯಾರು ಹೆಣ್ಮಕ್ಳು ಬರ್ತಾರೋ ಝೂಮ್ ಮಾಡ್ತಾರೆ ನೋಡಿ, ಜಿ ಟಿ ಮಾಲ್ಗೆ ಇಂಥ ಹೀರೋಯಿನ್ ಬಂದ್ಲು, ಜಿ ಟಿ ಮಾಲ್ಗೆ ಇಂಥ ಹೀರೋ ಬಂದ ಅಂತ ಪಬ್ಲಿಸಿಟಿ ಕೊಡ್ತಾರೆ ಹೊರತು, ಅದೇ ಒಬ್ಬ ರೈತ ಬಂದ, ಒಬ್ಬ ಕಾರ್ಮಿಕ ಬಂದ ಅಂತ ಯಾವ ಥರ ಯಾವ್ದೋ ಮೀಡಿಯಾದಲ್ಲಿ ತೋರಿಸಿದ್ರಾ? ಇಲ್ಲ. ಅದೇ ಈಗ ಯಶ್ ಬರ್ಲಿ, ರಾಕಿಂಗ್ ಸ್ಟಾರ್ ಯಶ್ ಈಗ ಮಾಲಿಗೆ ಬಂದ್ರು, ಈಗ ಏನೋ ಒಂದು ಇನ್ಸಿಡೆಂಟ್ ಆಗಿರೋದಕ್ಕೆ ಇಷ್ಟು ಮೀಡಿಯಾ ಬಂದು ಇಲ್ಲಿ ನಿಂತಿದೆ. ಇನ್ಸಿಡೆಂಟ್ ಆಗಿಲ್ಲ ಅಂದ್ರೆ ಯಾರೋ ಬರ್ತಿದ್ರಾ? ಯಾರು ಬರ್ತಾ ಇರ್ಲಿಲ್ಲ ಸರ್. ಹಾಗಾಗಿ ನಾನು ಹೇಳೋದಂದ್ರೆ ಫಸ್ಟು ಅನ್ನದಾತರಿಗೆ ಬೆಲೆ ಕೊಡಿ. ಅನ್ನದಾತ್ರೆ ನಮಗೆ, ಅನ್ನದಾತ್ರಿದ್ದ ನಾವು ಇವತ್ತು ಅನ್ನ ತಿನ್ನೋದು. ಈ ಮಾಲ್ನಲ್ಲಿ ಏನು ಪಿಜ್ಜಾ ಬರ್ಗರ್ ಏನು ತಿಂತೀರಾ ಸರ್, ಏನೇ ಆಗಿರ್ಬೋದು, ಅನ್ನದಾತ ಅವನ ಕೈ ಕೆಸರು ಮಾಡ್ಕೊಂಡು ನಮಗೆ ಬಾಯಿ ಮೊಸರು. ಹಾಗಾಗಿ
ಸರ್, ಇವಾಗ ರೈತ ಬ- ಪಂಚೆ ಶರ್ಟ್ ಹಾಕೊಂಬಂದ್ರೆ ಬಿಡಲ್ಲ ಅಂತಾರೆ. ಅಂದ್ರೆ ಇದು ಅಂದ್ರೆ ಹುಡುಗಿರು ಹಾಕೊಂಬಂದ್ರೆ ಒಳಗಡೆ ಬಿಡ್ತಾರೆ. ಈ ಹುಡುಗಿರ್ದಲ್ಲ ಅದನ್ನ ಅದು ಬ್ಯಾನ್ ಮಾಡಕ್ಕಾಗಲ್ವಾ? ಇಷ್ಟು ಅರೆ ಬರೆ ಬಟ್ಟೆ.
ಸರ್ ಇಲ್ಲ, ಅವ್ರಿಗೆ ನಮ್ಮ ಏನು ಈ ಮಾಲ್ ಸಿಬ್ಬಂದಿಯವ್ರಿಗೆಲ್ಲ ಅವ್ರಿಗೆ ಅದೇ ಬೇಕು. ನಮ್ಗೆ ನೋಡಿ ಸರ್, ತುಂಡು ತುಂಡು ಜೀನ್ಸ್ ಹಾಕೊಂಡು ತುಂಡು ತುಂಡು ಬಟ್ಟೆ ಹಾಕೊಂಬಂದ್ರೆ ಅದೊಂದು ಮಾಡ್ರನ್. ಹಳ್ಳಿ ಜನ ಏನಂದ್ರೆ ಪಾಪ ಶಾಲ ಹಾಕೊಂತಾರೆ, ಕೆಸರು ಮಾಡ್ಕೊಂತಾರೆ, ಸಗಣಿ ವಾಸನೆ ಬರ್ತಾರೆ. ಇವರೆಲ್ಲ ಏನಂದ್ರೆ ಒಂದು ಐವತ್ತು ರೂಪಾಯಿ ಸೆಂಟ್ ತಗೊಂಡು ಬುಸ್ ಬುಸ್ ಅಂತ ಹೊಡ್ಕೊಂಡು ಬರ್ತಾರೆ. ರೈತರೆಲ್ಲ ಹೋಗ್ತಾರೆ ಸೆಂಟ್ ಹೊಡ್ಕೊಳಕ್ಕೆ, ಎಲ್ಲೂ ಸಿಗಲ್ಲ ಸ್ವಾಮಿ ಸೆಂಟು. ರೈತರಿಗೆ ಏನಂದ್ರೆ ಕಷ್ಟಪಟ್ಟು ದುಡಿತಾರೆ, ಬೆವರು ವಾಸನೆ ಇರ್ತದೆ, ಅವ್ರಿಗೆ ಅದೇ ಆರೋಗ್ಯವಾಗಿರ್ತಾರೆ. ಅದೇ ಈಗಿನ ಸೆಂಟ್ ಹೊಡ್ಕೊಂಡ್ರೆ ಏನಾಗುತ್ತೆ, ಕಾಯಿಲೆ ಬರ್ತದೆ, ಅಷ್ಟೇ ಆಗೋದು. ಇಲ್ಲಿ ಸೆಂಟಿಗೆ ಪ್ರಿಫರೆನ್ಸು, ಸಗಣಿಗೆ ಪ್ರಿಫರೆನ್ಸ್ ಇಲ್ಲ. ಸಗಣಿಯಿಂದ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೆಂಟ್ ಹೊಡ್ಕೊಂಬಿಟ್ರೆ ನಾನು ಜೆನ್ಯೂನ್ ಅಂತ ಇವ್ರು ಅನ್ಕೊಂಡಿರೋದು, ಗಮ್ಮಂತ ಮಾಲೆಲ್ಲ ಗಮ್ಮನ್ನ ಸೆಂಟ್ ಹೊಡ್ಕೊಂಡ್ರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅದರಿಂದ ಏನೇನು ಕಾಯಿಲೆ ಬರ್ತದೆ, ಎಷ್ಟಿದಾಗತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಸರ್, ನೀವು ಹೇಳ್ದಂಗೆನೆ ಆ, ಸಿದ್ದರಾಮಯ್ಯ ಅವರಾಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ರಾಜ್ಕುಮಾರ್ ಆಗ್ಲಿ, ಸುಮಾರು ಜನ ಕೂಡ ಅವರೆಲ್ಲ ಪಂಚೆ ಹಾಕೊಂಡೆ ಎಲ್ಲ ಕಡೆ ಓಡಾಡ್ತಿದ್ರು ಕೂಡ.
ಹಾಗಾಗಿ ಸರ್, ಅವ್ರನ್ನೆಲ್ಲ ಚೀಫ್ ಗೆಸ್ಟಾಗಿ ಕರೀತಾರೆ. ಹಂಗಾರೆ ಇಲ್ಲೂ ಕರೆಸ್ತೀನಿ ನೋಡೋಣ ಇವತ್ತು. ಸಿದ್ದರಾಮಯ್ಯನ ಬರಕ್ಕೆ ಹೇಳಿ. ಅವ್ನು ನಿನ್ನೆ ಇದ್ನಲ್ಲ ಸೆಕ್ಯೂರ್, ಯಾಕಂದ್ರೆ ಸಿದ್ದರಾಮಯ್ಯ ಯಾರಂತ ಗೊತ್ತಿರ್ತದೆ. ಸಿದ್ದರಾಮಯ್ಯ ಬರ್ತಾನೆ, ಅಲ್ಲಿಂದ ರೆಡ್ ಕಾರ್ಪೆಟ್ ಹಾಕಿ ಇಲ್ಲಿವರೆಗೂ ನಿಲ್ಲಿಸ್ತಾರೆ, ಸರಿನಾ? ಅದೇ ಒಬ್ಬ ರೈತ ಬರ್ತಾನೆ, ಯಾವ ಕಾರ್ಪೆಟು ಇಲ್ಲ, ಅವ್ನು ಅಲ್ಲಿ ಗೇಟಲ್ಲಿ ನಿಲ್ಸ್ಕೊಂತಾರೆ. ಏಯ್ ನೀನೇನು ಈ ಕೊಳಕ್ ಬಟ್ಟೆ ಹಾಕಿ ನಡಿ ಆಚೆಗೆ ಅಂತಾರೆ. ಹಂಗಾಗಿ
ಈ ಮೂಲಕ ಏನ್ ಹೇಳಕ್ಕೆ ಏನು ಹೇಳಕ್ಕೆ?
ಸರ್, ಮುಂದಿನ ದಿನಗಳಲ್ಲಿ ಇದು ಎರಡನೇ ಸಲ ಆಗಿರೋದು ರೈತರಿಗೆ ಅವಮಾನ. ಇನ್ನು ಮುಂದಿನ ಈ ಥರ ಅವಮಾನ ಆಗಬಾರ್ದು. ನಾನು ಈ ಕೂಡಲೇ ನಾವು ನಾಳೆ ವಿಧಾನಸೌಧಕ್ಕೆ ಹೋಗಿ ಮೆಮೊರಂಡಮ್ ಕೊಡ್ತೀವಿ ಸಿದ್ದರಾಮಯ್ಯವ್ರಿಗೆ. ಅದಕ್ಕೆ ಅವ್ರು ಎಚ್ಚೆತ್ಕೊಂಡು ಇದಾದರೆ ಪರವಾಗಿಲ್ಲ, ಇಲ್ಲ ಅಂದರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಸರ್.